ಬೆಳೆದ ಗಡ್ಡದಿಂದ ಹರಿದ ಬಟ್ಟೆಗಳಿಂದ ಹುಚ್ಚನಾಗಿ ಕಾಣುವ ಅರವಿಂದ್ ಒಂದು ಮಣ್ಣಿನ ಮನೆ ಮುಂದೆ ನಿಂತುಕೊಂಡು ಮಾವಯ್ಯ ಮಾವಯ್ಯ ಎಂದು ಕರೆಯುತ್ತಾನೆ. ಮನೆಯೊಳಗಿರುವ ಚಂದ್ರಯ್ಯ ಹೊರಗೆ ಬರ್ತಾನೆ. ಹುಚ್ಚನಾಗಿ ಕಾಣುತ್ತಿರುವ ಅರವಿಂದನನ್ನು ನೋಡಿ ಕೋಪದಿಂದ, ಯಾರೋ ನೀನು? ನನ್ ಮನೆಗ್ ಬಂದು ನನ್ನನ್ನು ಮಾವಯ್ಯ ಮಾವಯ್ಯ ಅಂತ ಕರಿತಾ ಇದೀಯಾ? ನಾನು ಮಾವಯ್ಯ ಅರವಿಂದು, ಅದೇ ನಿನ್ನ ತಂಗಿ ಸುಜಾತಳ ಮಗ, ನಿನ್ನ ಸೋದರಳಿಯ ಎಂದು ಅರವಿಂದ್ ಹೇಳುತ್ತಲೇ ಚಂದ್ರಯ್ಯ ಆಶ್ಚರ್ಯದಿಂದ ನೋಡುತ್ತಾನೆ. ನೀನಾ? ನೀನು ಇನ್ನೂ ಬದುಕೇ ಇದ್ದೀಯಾ? ಜೈಲಲ್ಲೇ ಹೋಗ್ತೀಯ ಅಂದ್ಕೊಂಡಿದ್ದೆ, ಆದ್ರೂ ನೀನು ಜೈಲಲ್ಲಿರ್ಬೇಕಲ್ವೋ, ಹೀಗೆ ನನ್ ಮನೆ ಮುಂದಿದ್ಯಾ? ಕಣ್ಣು ಮುಂದೆ ಇಷ್ಟು ಅಂದವಾಗಿ ಕಾಣ್ತಾ ಇದ್ರೆ ನೀನು ಬದುಕೇ ಇದ್ದೀಯಾ ಅಂತ ಕೇಳ್ತಾ ಇದೀಯಾಕೆ ಮಾವಯ್ಯ? ಆದ್ರೂ ಮಾವಯ್ಯ, ಜೈಲು ನನ್ನನ್ನೇನ್ ಮಾಡುತ್ತೆ ಹೇಳು? ನನಗಿರುವ ಬುದ್ಧಿವಂತಿಕೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ. ತಪ್ಪಿಸ್ಕೊಂಡೆ ತಪ್ಪಿಸ್ಕೊಂಡೆ ಕಣೋ, ನನ್ ಮನೆಗೆ ಏಕೆ ಬಂದೆ? ನನ್ನ ಪ್ರಾಣವಾದ ಅನಾಮಿಕಳಿಗಾಗಿ ಮಾವಯ್ಯ. ಅಯ್ಯೋ, ನನ್ ಮಗಳು ಅನಾಮಿಕಂಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ, ಆ ಮಕ್ಕಳು ಇವಾಗ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದಾರೆ ಎಂದು ಚಂದ್ರಯ್ಯ ಹೇಳುತ್ತಲೇ ಅರವಿಂದ್ಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ನನ್ನ ಅನಾಮಿಕಳನ್ನ ನನಗಾಗದೆ ಮಾಡಿದ್ಯಲ್ಲ ಮಾವಯ್ಯ, ನಿನ್ನನ್ನು ಬದುಕೋದಕ್ ಬಿಡಲ್ಲ. ನನ್ನಲ್ಲದೆ ಬೇರೆಯವಳನ್ನ ಮದುವೆ ಮಾಡ್ಕೊಂಡ ಅನಾಮಿಕಳನ್ ಕೂಡ ನಾನು ಬಿಡೋದಿಲ್ಲ ಎಂದು ಹೇಳುತ್ತಲೇ ಚಂದ್ರಯ್ಯನಿಗೆ ಭಯವಾಗುತ್ತದೆ. ಆಗ ಬೇಡಿಕೊಳ್ಳುತ್ತಾ ಹೀಗಂತಾನೆ, ಅರೆ ನಿನಗೆ ಕೈ ಮುಗಿತೀನಿ ಕಣೋ, ಬೇಕು ಅಂದ್ರೆ ನನ್ನನ್ ಸಾಯಿಸು, ಅನಾಮಿಕಳನ್ನೇನು ಮಾಡ್ಬೇಡ್ವೋ, ಅವಳ ಮಕ್ಕಳು ಅನಾಥರಾಗಿ ಹೋಗ್ತಾರೆ, Anamika ಇಲ್ದೇ ಇದ್ರೆ ಅಳಿಯ ರಮೇಶ್ ಬದುಕಲಾರ ಕಣೋ ಎಂದು ಹೇಳುತ್ತಾ ಇರುವಾಗ ಅರವಿಂದ್ ಅದೇನೋ ಹಚ್ಚಿಕೊಳ್ಳದೆ ಆವೇಶದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಚಂದ್ರಯ್ಯ ಗಾಬರಿ ಆಗ್ತಾ ಇರ್ತಾನೆ. ಅಮ್ಮೋ, ಇವನು ಹೇಗಾದ್ರೂ ನನ್ ಮಗಳು ಅನಾಮಿಕಳು ಎಲ್ಲಿದ್ದಾಳೋ, ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾಳೋ ಅಂತ ತಿಳ್ಕೊತಾನೆ. ಇವನು ಹೇಳಿದಂತ ಕೆಲ್ಸನೇ ಮಾಡ್ತಾನೆ. ಹೇಗಾದ್ರೂ ನನ್ ಮಗಳನ್ನ, ಅಳಿಯನ್ನ, ನನ್ನ ಮೊಮ್ಮಗ ಮೊಮ್ಮಗಳನ್ನ ಕಾಪಾಡ್ಕೋಬೇಕು ಎಂದು ಮನೆಗೆ ಬೀಗ ಕೂಡ ಹಾಕದೆ ಗಬಗಬ ಆಟೋ ಸ್ಟ್ಯಾಂಡ್ಗೆ ಬರುತ್ತಾನೆ. ಅಲ್ಲಿ ನೋಡಿದರೆ ಒಂದು ಆಟೋ ಕೂಡ ಇಲ್ಲ. ಅಯ್ಯೋ, ಸಮಯಕ್ಕೆ ಒಂದು ಆಟೋ ಕೂಡ ಸಿಗ್ತಾ ಇಲ್ವೇ? ಅರವಿಂದನಿಗಿಂತ ಮೊದಲು ನಾನೇ ನನ್ ಮಗಳ ಹತ್ರಕ್ಕೆ ಹೋಗ್ಬೇಕು. ಜೈಲಿಂದ ಅರವಿಂದ್ ತಪ್ಪಿಸ್ಕೊಂಡು ಬಂದಿದ್ದಾನೆ, ಜಾಗೃತಿಯಾಗಿರ್ಬೇಕು ಅಂತ ಹೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಅನಾಮಿಕಳ ತಂದೆ ಚಂದ್ರಯ್ಯ ಆಯಾಸ ಪಡುತ್ತಾ ಊರಿನ ಮೇಲೆ ಓಟ ಕೇಳುತ್ತಾ ಇರುವಾಗ ಬೈಕ್ ಮೇಲೆ ಅವನ ಅಳಿಯ ರಮೇಶ್, ಮಗಳು Anamika ಇಬ್ಬರು ಎದುರಿಗೆ ಬರುತ್ತಾರೆ. ಪಡ್ತಾ ಓಡ್ತಾ ಇದ್ದೀರಾ? ಏನಾಯ್ತಪ್ಪ, ಯಾಕಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ನಿನಗಾಗಿಯೇ ತಾಯಿ, ನನ್ನ ಸೋದರಳಿ ಅರವಿಂದ ಇಲ್ವಾ, ಅವನು ಜೈಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾನೆ ಎಂದು ಹೇಳುತ್ತಲೇ Anamika ಅಯೋಮಯದಿಂದ ನೋಡುತ್ತಾಳೆ. ಅರವಿಂದ್ ಜೈಲಿಂದ ತಪ್ಪಿಸ್ಕೊಂಡ್ ಬಂದ್ರೆ ನಮಗೇನು ಮಾವಯ್ಯ, ಅವನು ಎಲ್ಲೋ ಇರ್ತಾನೆ, ನಾವೆಲ್ಲೋ ಇದ್ದೀವಿ, ಅವನ ಬಗ್ಗೆ ನಾವು ಭಯಪಡಬೇಕಾದ ಅಗತ್ಯವಿಲ್ಲ. ಅದಲ್ಲ ಅಳಿ ಅಂದ್ರೆ ಮಾವಯ್ಯ, Anamika butter chicken shawarma shop ಇಟ್ಟು ನಾಳೆಗೆ 5 ವರ್ಷ ಆಗುತ್ತೆ, ನಾವು ಸೆಲೆಬ್ರೇಷನ್ ಮಾಡ್ಕೋತೀವಿ.
ಆ ವಿಷಯ ಹೇಳೋದಕ್ಕೆ ನಾನು Anamika ನಿಮ್ ಹತ್ರ ಬರ್ತಾ ಇದೀವಿ. ಅರವಿಂದ್ ವಿಷಯ ಪಕ್ಕಕ್ಕಿಡಿ, ಈಗ ಮನೆಗ್ ಹೋಗಿ. ಅಪ್ಪ ಬೆಳಗ್ಗೆನೆ ನಿಮ್ಮ ಕೇಳಿದ್ರು. ಹಾಗೆ ಮಗನೇ, ಮನೆಗೆ ಹೋಗಿ ಚಿಕ್ಕ ಚಿಕ್ಕ ಕೆಲ್ಸವಿದೆ, ಅದನ್ನ ಮುಗಿಸ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಲೇ Anamika ರಮೇಶ್ ಬೈಕ್ ಮೇಲೆ ಅಲ್ಲಿಂದ ಹೊರಟು Anamika butter chicken shawarma shop ಹತ್ರ ಬರ್ತಾರೆ. Anamika, ನೀನು ಕೆಲ್ಸ ಶುರು ಮಾಡು, ನಾನು ಹೋಗಿ ನಾಳೆ ಸೆಲೆಬ್ರೇಷನ್ಗೆ ಬೇಕಾದ್ದೆಲ್ಲ ತಗೊಂಡ್ಬರ್ತೀನಿ. ಹಾಗೆ ನಮ್ಗೆ ತಿಳಿದವ್ರಿಗೆ ಕೂಡ ಹೇಳ್ತೀನಿ. ಸರಿ ಕಣ್ರಿ, ತಿಳಿದವರ ಹತ್ರ ಹೋಗಿ ಮಾತಾಡ್ತಾ ಅಲ್ಲೇ ಇರ್ಬೇಡಿ, ಸೆಲೆಬ್ರೇಷನ್ ವಿಷಯ ಹೇಳಿ ತಕ್ಷಣ ಬಂದ್ಬಿಡಿ. ಹಾಗೆ ಕಣೆ Anamika ಎಂದು ಹೇಳಿ ಅಲ್ಲಿಂದ ಹೊರತಾಳೆ. ಶಾಪಲ್ಲಿ ಕೆಲಸ ಮಾಡ್ತಾ ಇರುವ ಕಿಶೋರ್ ಅನಾಮಿಕಳ ಕಡೆ ನೋಡಿ, ಬಂದ್ರ ಅಮ್ಮನವ್ರೆ, ಆಗಿಂದ ನಿಮ್ಗಾಗಿ ನೋಡ್ತಾ ಇದ್ದೀನಿ. ಕಿಶೋರ್, ನಾನ್ ಹೇಳಿದ ಹಾಗೆ ಮಾಡಿಟ್ಯಾ? ನೀವು ಹೇಳಿದ ಹಾಗೆ ಚಿಕನ್ ಕೊಚ್ಚಿಟ್ಟಿದ್ದೀನಿ ಮೇಡಮ್. ಸರಿ ಕಿಶೋರ್, ನೀನ್ ಹೋಗಿ ಬಟರ್ ತಗೊಂಬಾ, ಸಾಯಂಕಾಲ ಆಗ್ತಾ ಇದೆ, ಬಟರ್ ಕಿಚನ್ ಶವರ್ಮಾ ಮಾಡಿ ರೆಡಿಯಾಗಿಡೋಣ, ತಿನ್ನುವವರು ಬರ್ತಾ ಇರ್ತಾರಲ್ಲ. ಹಾಗೆ ಅಮ್ಮನವ್ರೆ, ಹೀಗೆ ಹೋಗಿ ಹಾಗೆ ಬಟರ್ ತಗೊಂಡ್ ಬರ್ತೀನಿ ಎಂದು ಹೇಳಿ ಕಿಶೋರ್ ಹೊರಟು ಹೋಗುತ್ತಾನೆ. ಅರವಿಂದ್ ರೋಡ್ ಮೇಲೆ ನಡೆಯುತ್ತಾ, ಯಾರನ್ನ ಕೇಳಿದ್ರು ಅನಾಮಿಕಳ ಬಗ್ಗೆ ಹೇಳ್ತಾ ಇಲ್ಲ. ಅನಾಮಿಕಳನ್ನ ನಮ್ಮ ಮಾವಯ್ಯ ಯಾವ ಊರಿಗೆ ಕೊಟ್ಟಿದ್ದಾನೆ ಅಂತ, ಯಾವ ಮನೆಗೆ ಸೊಸೆಯಾಗಿ ಕಳ್ಸಿದ್ದಾನೆ ಅಂತ ಎಷ್ಟು ಕೇಳಿದ್ರು ನಮ್ಗೆ ತಿಳಿದಿಲ್ಲ ಅಂತ ಇದ್ದಾರೆ. ನನ್ ಹತ್ರ ಕನಿಷ್ಠ ಅನಾಮಿಕಳ ಫೋಟೋ ಆದ್ರೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ತೋರಿಸ್ಬಿಟ್ಟು ಕೇಳ್ತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುವಾಗ ಅವನ ಎದುರಿಗೆ ಸ್ವಲ್ಪ ದೂರದಲ್ಲಿ ಒಂದು ಹುಡುಗಿ ಹ್ಯಾಂಡ್ ಬ್ಯಾಗ್ ಹಾಕಿಕೊಂಡು ಸೆಲ್ ಫೋನ್ ನಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತಾಳೆ. ಆ ಹುಡುಗಿನ ನೋಡಿ, Anamika, Anamika ಕಾಣಿಸಿದ್ಲು, ನನ್ನ Anamika ಕಾಣಿಸಿದ್ಲು, Anamika Anamika ಎಂದು ಕರೆಯುತ್ತಾ ಆ ಹುಡುಗಿ ಹತ್ರ ಬರ್ತಾನೆ. ಆ ಹುಡುಗಿಯನ್ನ ಹಿಡಿದುಕೊಂಡು Anamika Anamika ಎಂದು ಕರೆಯುತ್ತಾ ಇರುತ್ತಾನೆ. ಆ ಹುಡುಗಿ ಹುಚ್ಚನಾಗಿರುವ ಅರವಿಂದನನ್ನು ನೋಡಿ ಕೋಪದಿಂದ ಬೀಸಿ ಎರಡು ಕೆನ್ನೆ ಮೇಲೆ ಕೊಡ್ತಾಳೆ. ಆಗ ಅರವಿಂದನಿಗೆ ಅರ್ಥವಾಗುತ್ತೆ ಆ ಹುಡುಗಿ Anamika ಅಲ್ಲ ಎಂದು, ಬೇರೆ ಯಾರೋ ಎಂದು. ಇನ್ನು ದುಃಖದಿಂದ ಕಣ್ಣೀರು ಹಾಕುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾನೆ. ಹಾಗೆ ಸಾಯಂಕಾಲವಾಗುತ್ತದೆ. ಇನ್ನು Anamika butter chicken shawarma ready ಮಾಡಿ ಕಸ್ಟಮರ್ಸ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ Anamika ಮಾಡುವ ಸ್ಪೆಷಲ್ ಬಟರ್ ಚಿಕನ್ ಶವರ್ಮಾ ತಿನ್ನೋದಿಕ್ಕೆ ಒಬ್ಬರ ನಂತರ ಒಬ್ಬರು ಅಲ್ಲಿಗೆ ಬರ್ತಾ ಇರ್ತಾರೆ. ಕಿಶೋರ್, ವಾಟರ್ ಇಟ್ಟಿದ್ಯಲ್ಲ? ಹಾ ಇಟ್ಟಿದ್ದೀನಿ ನಮ್ನವ್ರೆ ಎಂದು ಹೇಳುತ್ತಾನೆ ಕಿಶೋರ್. ಅನಾಮಿಕಳ ಬಟರ್ ಚಿಕನ್ ಶವರ್ಮಾ ಶಾಪ್ ತಿನ್ನುವವರಿಂದ ತುಂಬಿ ಹೋಗಿರುತ್ತದೆ. ಕೇಳಿ ಮತ್ತೆ ಅವರಿಗೆ Anamika ಬಟರ್ ಚಿಕನ್ ಶವರ್ಮಾ ಮಾಡಿ ಕೊಡ್ತಾ ಇರ್ತಾಳೆ. ಕಿಶೋರ್ ಏನೋ ಸರ್ವ್ ಮಾಡ್ತಾ ಇರ್ತಾನೆ. ರಮೇಶ್ ಕೌಂಟರ್ ಮೇಲೆ ಕೂತ್ಕೊಂಡು ದುಡ್ಡು ತಗೋತಾ ಇರ್ತಾನೆ. ಹಾಗೆ ರಾತ್ರಿ 10 ಗಂಟೆ ದಾಟುತ್ತೆ. ಅಮ್ಮನವ್ರೆ, ಇನ್ನು ನಾನು ಮನೆಗೆ ಹೋಗ್ತೀನಿ. ಸರಿ ಕಿಶೋರ್, ಈ ದುಡ್ಡು ಖರ್ಚಿಗಾಗಿ ಇಟ್ಕೋ ಎಂದು ಹೇಳಿ ಕಿಶೋರ್ಗೆ ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಕಿಶೋರ್ ಆ ದುಡ್ಡನ್ನು ತೆಗೆದುಕೊಂಡು ಶಾಪ್ ಇಂದ ಹೊರಟು ಹೋಗುತ್ತಾನೆ. Anamika, ಕೊನೆಯಲ್ಲಿ ಸ್ವಲ್ಪ ಶವರ್ಮ ಮಿಕ್ಕಿದೆ ಅಲ್ಲ, ಕವರಲ್ಲಿ ಇಟ್ಟಿದ್ದೇನೆ, ಹೋಗ್ತಾ ಹೋಗ್ತಾ ದಾರಿಲಿ ಯಾರಾದ್ರೂ ಅನಾಥರಿದ್ದರೆ ಅವರಿಗೆ ಕೊಟ್ಟು ಹೋಗೋಣ. ಸರಿ ಕಣ್ರಿ ಎಂದು ಹೇಳಿ Anamika ರಮೇಶ್ ಇಬ್ಬರು ದುಡ್ಡಿನ ಕಟ್ಟನ್ನು ಶವರ್ಮಾವನ್ನು ತೆಗೆದುಕೊಂಡು ಶಾಪ್ ಕ್ಲೋಸ್ ಮಾಡಿ ಬೈಕ್ ಮೇಲೆ ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಹಾಗೆ ಸ್ವಲ್ಪ ದೂರ ಬಂದ ನಂತರ ರೋಡ್ ಪಕ್ಕದಲ್ಲಿ ಒಂದು ಮರದ ಕೆಳಗೆ ಮಲಗಿಕೊಂಡ ಅರವಿಂದ್ ಕಾಣಿಸುತ್ತಾನೆ. ಆದರೆ ಅವನು ಅರವಿಂದ್ ಎಂದು Anamika ಗುರ್ತು ಹಿಡಿಯೋಕ್ಕಾಗಲ್ಲ.
ಏನು ಅಂದ್ರೆ ಸ್ವಲ್ಪ ಬೈಕ್ ನಿಲ್ಸಿ, ಅಲ್ಲಿ ನೋಡಿ, ಅಲ್ಲಿ ಮಲ್ಕೊಂಡ ವ್ಯಕ್ತಿಗೆ ಈ ಬಟರ್ ಚಿಕನ್ ಷಾವರ್ಮಾ ಕವರ್ ಕೊಟ್ಟು ಬರ್ತೀನಿ. ಸರಿ ಎಂದು ಹೇಳಿ ಬೈಕನ್ನು ಪಕ್ಕದಲ್ಲಿ ನಿಲ್ಲಿಸುತ್ತಾನೆ. Anamika ಅವನ ಹತ್ತಿರಕ್ಕೆ ಬಂದು ಕವರ್ ಕೊಟ್ಟು ತಿರುಗಿ ಬೈಕ್ ಹತ್ರ ಬರ್ತಾಳೆ. ಬೈಕ್ ಮೇಲೆ ಹೊರಟು ಹೋಗ್ತಾ ಇರ್ತಾಳೆ. Anamika, ಮಲ್ಕೊಂಡವನ ಎಬ್ಸಿ ಕೊಟ್ಟಿಯಾ ಇಲ್ವಾ? ಎಬ್ಬಿಸಿಲ್ಲ ರೀ, ಅವನೇ ಎದ್ದಾಗ ತಿಂತಾನೆ ಬಿಡಿ ಅಂತ ಅಲ್ಲೇ ಇಟ್ಟು ಬಂದೆ. ಅಯ್ಯೋ Anamika, ಇದೊಳಗೆ ನಾಯಿಗಳು ಬಂದು ತಿಂದ್ರೆ ಎಂದು ರಮೇಶ್ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಹೋಗುತ್ತಾ ಇದ್ದರೆ ಅರವಿಂದ್ ಕಣ್ಣು ತೆಗೆಯುತ್ತಾನೆ. ಪಕ್ಕದಲ್ಲೇ ಇರುವ ಕವರನ್ನು ನೋಡ್ತಾನೆ. ಹಸಿವೆಯಾಗಿದ್ದುದರಿಂದ ಆ ಕವರ್ ಓಪನ್ ಮಾಡಿ ಗಬಗಬ ತಿನ್ನುತ್ತಾನೆ. ತಿಂದ ಮೇಲೆ ಆ ಕವರ್ ಮೇಲಿರುವ ಹೆಸರನ್ನು ನೋಡ್ತಾನೆ. Anamika, ನನ್ನ Anamika ನನಗೆ ಸಿಕ್ಕಿದ್ಲು, ಇನ್ನು ನನ್ನ ಹಗೆನ ತೀರ್ಸ್ಕೋತೀನಿ ಎಂದು ಸಂತೋಷ ಪಡುತ್ತಾ ಬಟರ್ ಚಿಕನ್ ಷಾವರ್ಮಾ ತಿಂತಾ ಇರ್ತಾನೆ. ಮಾರನೇ ದಿನ Anamika butter chicken shawarma shop decoration ಇಂದ ಬಂದವರೆಲ್ಲರಿಂದ ಸಂಭ್ರಮದಿಂದಿರುತ್ತದೆ. ಬಂದವರಿಗೆ ತಾನು ಇಷ್ಟಪಟ್ಟು ಮಾಡುವ ಬಟರ್ ಚಿಕನ್ ಷಾವರ್ಮಾ ಕೊಡ್ತಾ ಇರ್ತಾಳೆ. ಅದೆಲ್ಲ ಎಲ್ಲಿಯೋ ದೂರದಲ್ಲಿ ನಿಂತುಕೊಂಡು ಅರವಿಂದ್ ಗಮನಿಸ್ತಾನೆ ಇರ್ತಾನೆ. Anamika ಗಂಡ ಮಕ್ಕಳ ಜೊತೆ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷದಿಂದ ಕೇಕ್ ಕಟ್ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಅರವಿಂದ್ ಕೋಪದಿಂದ, ಸಂತೋಷದಿಂದ ಇದೆಯಲ್ಲ, ಈ ಸಂತೋಷವೆಲ್ಲ ಈ ಒಂದು ದಿನ ಮಾತ್ರನೇ, ನಗು Anamika ನಗು, ನಾಳೆಯಿಂದ ನಾನು ನಿನ್ನನ್ನು ಅಳಿಸ್ತೀನಲ್ವಾ ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ. Anamika butter chicken shawarma shop ಸೆಲೆಬ್ರೇಷನ್ಗೆ ಬಂದವರಿಗೆ ಕೇಕ್ ಜೊತೆ ಷಾವರ್ಮಾ ಪ್ಯಾಕೆಟ್ ಅನ್ನ ಕೂಡ ಕೊಡ್ತಾಳೆ. ಬಂದವರು ಸಂತೋಷದಿಂದ ತಿಂದು ಹೋಗ್ತಾ ಇರ್ತಾರೆ. ಮಾರನೇ ದಿನ ಸಾಯಂಕಾಲದ ವೇಳೆ ಅರವಿಂದ್ ಚಿಕನ್ ಷಾವರ್ಮಾ ಶಾಪ್ ಹತ್ರಕ್ಕೆ ಬರ್ತಾನೆ. ಹುಚ್ಚನಾಗಿರುವ ಅರವಿಂದನನ್ನು Anamika ಗುರ್ತು ಹಿಡಿಯೋದಿಲ್ಲ. ಹೇಳಪ್ಪ, ಏನ್ ಬೇಕು ನಿಂಗೆ? ಒಂದು 100 ರೂಪಾಯಿ ಕೊಡಿ ತಾಯಿ, ನಾನು ನಮ್ಮೂರ್ಗ್ ಹೋಗ್ತೀನಿ. ಇರು, ತಗೊಂಬರ್ತೀನಿ ಎಂದು ಹೇಳಿ Anamika ಆ 100 ರೂಪಾಯಿ ಅರವಿಂದನಿಗೆ ಕೊಡಲಿಕ್ಕೆ ಅಂತ ಒಳಗಡೆಗೆ ಹೋಗುತ್ತಾಳೆ. ಇದೇ ಒಳ್ಳೆ ಸಮಯ ಎಂದುಕೊಂಡ ಅರವಿಂದ್ ಸತ್ತು ಹೋದ ಒಂದು ಹಲ್ಲಿಯನ್ನು ತಂದು ನೇಲಾಡುತ್ತಿರುವ ಚಿಕನ್ ಚೂರ್ ಮೇಲೆ ಹಾಕ್ತಾನೆ. Anamika ಒಳಗಡೆಗೆ ಹೋಗಿ ದುಡ್ಡು ತಂದು ಅರವಿಂದಿಗೆ ಕೊಡುತ್ತಾಳೆ. ಸ್ವಲ್ಪ ಅದು ಕೊಡು ತಾಯಿ ಎಂದು ಕೇಳುತ್ತಲೇ Anamika ಕೊಡುತ್ತಾ ಇರುವಾಗ ಹಲ್ಲಿಯನ್ನು ನೋಡಿ ಅರವಿಂದ್ ಗಲಾಟೆ ಮಾಡುತ್ತಾನೆ. ಇದ್ಯಾರು ತಿನ್ಬೇಡಿ, ಚಿಕನ್ ನಲ್ಲಿ ಹಲ್ಲಿ ಹಾಕಿ ಬಟರ್ ಚಿಕನ್ ಷಾವರ್ಮಾ ಮಾಡಿ ಮಾರ್ತಾ ಇದ್ದಾಳೆ, ಬೇಕು ಅಂದ್ರೆ ನೋಡಿ ಎಂದು ಹೇಳಿ ನೇತಾಡುತ್ತಿರುವ ಚಿಕನ್ ಮೇಲಿರುವ ಹಲ್ಲಿಯನ್ನು ತೋರಿಸ್ತಾನೆ. ಅದನ್ನು ನೋಡಿ ಎಲ್ರೂ ಅನಾಮಿಕಳನ್ನು ಬೈತಾ ಇರ್ತಾರೆ. ತಿನ್ನುವವರು ಕೂಡ ಮಧ್ಯದಲ್ಲೇ ನಿಲ್ಸಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಸರಿಯಾಗಿ ಆಗಲೇ ರಮೇಶ್ ಅಲ್ಲಿಗೆ ಬರ್ತಾನೆ. ನಡೆದ ವಿಷಯ ತಿಳಿದುಕೊಳ್ಳುತ್ತಾನೆ. ಎಲ್ರು ಕೂಲಾಗಿರಿ, ಹೀಗೆ ಮಾಡಿದ್ಯಾರು ಅಂತ ಈಗ್ಲೇ ತಿಳಿಯುತ್ತೆ, ನಿಲ್ಲಿ ಎಂದು ತನ್ನ ಫೋನ್ ನಲ್ಲಿ ಸಿಸಿ ಕ್ಯಾಮೆರಾವನ್ನು ಓಪನ್ ಮಾಡಿ ತೋರಿಸುತ್ತಾನೆ. ಅಲ್ಲಿರುವ ಹುಚ್ಚನೆ ಹಲ್ಲಿ ಹಾಕುವುದು ಎಲ್ಲರೂ ನೋಡುತ್ತಾರೆ. ಅರವಿಂದ್ ಅಲ್ಲಿಂದ ಓಡಿ ಹೋಗುತ್ತಾ ಇರುವಾಗ ರಮೇಶ್ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾನೆ. ನಾನು ನಿನ್ನನ್ನ ಪೊಲೀಸರಿಗೆ ಒಪ್ಪಿಸ್ತೀನಿ, ಇವನ ಸಂಗತಿ ನಾನ್ ನೋಡ್ಕೋತೀನಿ, ನೀವೆಲ್ಲ ಹೋಗಿ ಎಂದು ಹೇಳುತ್ತಲೇ ಅಲ್ಲಿರುವವರೆಲ್ಲರೂ ಹೊರಟು ಹೋಗುತ್ತಾರೆ. Anamika, ಇವನು ಯಾರೋ ಅಲ್ಲ, ನಿನ್ನ ಸೋದರ ಭಾವ ಅರವಿಂದ್ ಎಂದು ಹೇಳುತ್ತಲೇ Anamika ಆಗ ಹುಚ್ಚನಾಗಿರುವ ಅರವಿಂದನನ್ನು ನೋಡಿ ಗುರುತು ಹಿಡಿಯುತ್ತಾಳೆ, ಬೈಯುತ್ತಾಳೆ. ಸ್ವಲ್ಪ ಹೊತ್ತಿಗೆ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಅರವಿಂದನನ್ನು ಕರೆದುಕೊಂಡು ಹೋಗುತ್ತಾರೆ. ಇನ್ನು Anamika ಯಾವತ್ತಿನ ಹಾಗೆ ತನ್ನ ಬಟರ್ ಚಿಕನ್ ಷಾವರ್ಮಾ ವ್ಯಾಪಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ.
ಅಡಿಗೆ ಮಾಡುತ್ತಿರುವ ತಾಯಿ ಶಾರದಳ ಹತ್ರಕ್ಕೆ ಬರ್ತಾನೆ ಆಫೀಸ್ಗೆ ರೆಡಿಯಾದ ರಮೇಶ್. ಏನ್ ಮಗನೇ, ನನ್ನ ಹತ್ರ ಏನಾದ್ರೂ ಮಾತಾಡೋದಿದ್ಯಾ? ಹೌದಮ್ಮ, Anamika ಉದ್ದನೆ ಕೂದಲಿನ ಬಗ್ಗೆ ಇರೋ ಖರ್ಚು ಬಗ್ಗೆ ನಿನ್ನ ಹತ್ರ ಮಾತಾಡ್ಬೇಕು. ಎಷ್ಟು ಹೇಳಿದ್ರು ಉದ್ದ ಕೂದಲಿನ ಸೊಸೆ ಕೇಳಿಸ್ಕೊತಾ ಇಲ್ವೋ? ಏನ್ ಮಾಡ್ಲಿ ಹೇಳು? ಕಣ್ಣು ತೆಗೆದು ಮುಚ್ಚೋದ್ರೊಳಗೆ ತಿಂಗಳು ಕಳೆದು ಹೋಗುತ್ತೆ. ಸೊಸೆ ಉಪಯೋಗಿಸುವ ಶಾಂಪೂ ಆಯಿಲ್ಸ್ಗೆ 15,000ರಿಂದ 20,000ದವರೆಗೂ ಕಿರಾಣ ಬಿಲ್ಲೆ ಆಗುತ್ತೆ. ನಮ್ಮ ಬಿಲ್ಲನ್ನೇ ನಂಬ್ಕೊಂಡು ಆ ಧರ್ಮಯ್ಯ ಮನೆನೂ ಕೂಡ ಕಟ್ಕೊಂಡಿದ್ದಾನೆ ಕಣೋ. ಅಯ್ಯೋ ಅಮ್ಮ, ನಾನು ಮಾತಾಡ್ತಾ ಇರೋದು Anamikaಳ ಉದ್ದನೆ ಕೂದಲಿಗೆ ಆಗ್ತಾ ಇರೋ ಖರ್ಚನ್ನ ಕಡಿಮೆ ಮಾಡು ಅಂತ ಹೇಳಿದ್ರಂತಲ್ಲ, ಆ ವಿಷಯದ ಬಗ್ಗೆ. ನಿಜನೇ ಅಲ್ವೇನೋ ಮಗನೇ? ಕಿರಾಣ ಬಿಲ್ ನೋಡು. ಅಮ್ಮ, Anamika ನನ್ನನ್ನು ಮದುವೆ ಮಾಡ್ಕೊಳ್ಳುವಾಗ ಅವಳ ಉದ್ದನೆ ಕೂದಲಿಗೆ ಆಗುವ ಖರ್ಚಿನ ಬಗ್ಗೆ ಮೊದಲೇ ಹೇಳಿದ್ಲು. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಈಗ ಅದಕ್ಕಾಗಿ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ. ನೀನು ಅವಳ ಬಗ್ಗೆ ಉದ್ದನೆ ಕೂದಲಿನ ಬಗ್ಗೆ ಆಗೋ ಖರ್ಚು ಬಗ್ಗೆ ಮಾತಾಡ್ಬೇಡಮ್ಮ. ನಿನ್ನೆ ನೀನ್ ಅಂದ ಮಾತಿಗೆ ರಾತ್ರಿ ಎಲ್ಲ ನಾನು ಬೇಡ್ಕೋಬೇಕಾಗಿ ಬಂತು. ಇಷ್ಟಕ್ಕೂ ರಾತ್ರಿ ಮಲ್ಕೊಂಡ್ಯೋ ಇಲ್ವೋ ಮಗನೇ? 2-3 ಗಂಟೆಗೆ ಮಲ್ಕೊಂಡೆ ಕಣಮ್ಮ. ಇನ್ಯಾವತ್ತೂ ಅವಳ ಉದ್ದನೆ ಕೂದಲಿನ ಬಗ್ಗೆ ಆಗುವ ಖರ್ಚಿನ ಬಗ್ಗೆ ಏನೂ ಮಾತಾಡ್ಬೇಡಮ್ಮ. ಕಡಿಮೆ ಮಾಡ್ಕೊ ಅಂತ ಮಾತ್ರ ಸಲಹೆ ಕೊಡ್ಬೇಡ. ನೀನ್ ಇಷ್ಟೆಲ್ಲ ಹೇಳಿದ ಮೇಲೆ ಇನ್ನು ನಾನೇನಕ್ಕೆ ಮಾತಾಡ್ತೀನೋ ಮಗನೇ ಎಂದು ಶಾರದಾ ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕಿರಾಣ ಶಾಪ್ ಧರ್ಮಯ್ಯ ಪದೇ ಪದೇ ಆ ಶಾಪ್ ಅಲ್ಲಿ ಆ ಮೂಲೆಯಲ್ಲಿರುವ ಒಂದು ಕ್ಯಾಲೆಂಡರ್ನ ನೋಡ್ತಾ ರೋಡಿನ ಕಡೆ ನೋಡ್ತಾ ಇರ್ತಾನೆ. ಆ ಶಾಪ್ ಅಲ್ಲಿ ಕೆಲಸ ಮಾಡುತ್ತಿರುವ ಕಿರಣ್ ಅದನ್ನು ಗಮನಿಸಿ ಧರ್ಮಯ್ಯನ ಹತ್ರಕ್ಕೆ ಬರ್ತಾನೆ. ಏನ್ ಓನರ್ ಅವರೇ, ಪದೇ ಪದೇ ಕ್ಯಾಲೆಂಡರ್ ಕಡೆ ನೋಡ್ತಾ ಇದ್ದೀರಾ, ರೋಡ್ ಕಡೆ ನೋಡ್ತಾ ಇದ್ದೀರಾ? ಈ ದಿನ ಏನಾಗಿದೆ ನಿಮ್ಗೆ? ಏಯ್, ಈ ದಿನ ತಾರೀಕೆಷ್ಟು? 2ನೇ ತಾರೀಕ ಏನವ್ರೆ? ಮತ್ತೆ ಇನ್ನು ಶಾರದಾ ಮೇಡಮ್ ಅವರು ಬಂದಿಲ್ಲ. ಈ ತಿಂಗಳು ಅವಳ ಸೊಸೆ ಉದ್ದನೆ ಕೂದಲಿಗೆ ಸರಿ ಹೊಂದುವ ಶಾಂಪೂಗಳು, ಹೇರ್ ಆಯಿಲ್ಸು ತಗೊಂಡ್ ಹೋಗ್ಬೇಕಲ್ಲ, ಇನ್ನೂ ತಗೊಂಡ್ ಹೋಗಿಲ್ಲ. ಅದಕ್ಕೆ ಕಣೋ ಕಿರಣು, ನಾನು ಪದೇ ಪದೇ ಕ್ಯಾಲೆಂಡರ್ನೇ ರೋಡ್ ಕಡೆ ನೋಡ್ತಾ ಇದ್ದೀನಿ. ಬರ್ತಾರೆ ಬಿಡಿ ಓನರ್ ಅವರೇ, ಹಾಗೆ ಗಾಬರಿ ಆದ್ರೆ ಹೇಗೆ ಹೇಳಿ? ಮನೆ ಹತ್ರ ಕೆಲ್ಸವಿರುತ್ತಲ್ಲ, ಅದನ್ನ ಪೂರ್ತಿ ಮಾಡ್ಕೊಂಡೇ ಬರ್ತಾರೆ. ನನ್ನ ಗಾಬರಿ ನಿನ್ಗೆ ಅರ್ಥವಾಗಲ್ಲ. ಶಾರದಾ ಮೇಡಮ್ ತನ್ನ ಉದ್ದನೆ ಕೂದಲಿನ ಸೊಸೆಗೆ ತಗೊಂಡು ಹೋಗುವ ಸರಕಿನ ಮೇಲೆ ಬರುವ ದುಡ್ಡಿಗಾಗಿ ಇನ್ನೊಂದು ಮನೆಗೆ ಲೋನ್ ಕೂಡ ಅಪ್ಲೈ ಮಾಡಿದೀನಿ. ಶಾರದಾ ಮೇಡಮ್ ಬರೋದು ಒಂದು ದಿನ ಲೇಟ್ ಆದ್ರೂ ಸರಿ, ಲೋನ್ ಆಫೀಸರ್ ಇಂದ ನನಗ್ ಕಾಲ್ ಬರುತ್ತೆ, ಹೆಚ್ಚು ಬಡ್ಡಿ ಬೀಳುತ್ತೆ. ಅದು ಕೂಡ ಈ ವಿಷಯ ತಿಳಿದು ಮತ್ತೊಂದು ಕಿರಾಣ ಶಾಪ್ ಅವನು ಕಡಿಮೆ ರೇಟಿಗೆ ಸಾಮಾನು ಕೊಡ್ತೀನಿ ಅಂತ ಹೇಳಿದ್ರೆ ಶಾರದಮ್ಮ ಅಲ್ಲೇನಾದ್ರೂ ತಗೊಂಡ್ರು ಅಂದ್ರೆ ಇಲ್ಲಿ ನಾವೆಲ್ಲ ಲಾಸ್ ಆಗ್ಬೇಕಾಗಿ ಬರುತ್ತೆ. ಹಬ್ಬ ಬರ್ತಾರೆ ಬಿಡಿ ಓನರ್ ಅವರೇ. ಏನಕ್ಕೂ ಸರಿ, ನೀನು ಶಾರದಾ ಮೇಡಮ್ ಅವರ ಮನೆ ಹತ್ರ ಹೋಗಿ ದೂರದಿಂದ ಗಮನಿಸು. ಶಾರದಾ ಮೇಡಮ್ ಮನೇಲಿದ್ದಾರಾ ಇಲ್ಲ ಅಂತ ಗೊತ್ತಾಗುತ್ತಲ್ವಾ? ಏಕೆ ಸ್ವಾಮಿ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ಶಾರದಾ ಮೇಡಮ್ನವರು ಯಾವತ್ತಿನಿಂದಲೋ ತಮ್ಮ ಮನೆಗೆ ಸಾಮಾನನ್ನ ನಮ್ಮ ಹತ್ರನೇ ತಗೋತಾ ಇದ್ದಾರಲ್ಲ, ಖಚಿತವಾಗಿ ನಮ್ಮ ಹತ್ರನೇ ಬರ್ತಾರೆ, ನಮ್ಮ ಹತ್ರನೇ ತಗೋತಾರೆ.
ನೋಡು, ನಿನಗೆ ಈ ತಿಂಗಳು ಸಂಬಳ ಬೇಕು ಅಂದ್ರೆ ನಾನು ಹೇಳಿದಾಗೆ ಮಾಡ್ಬೇಕು ಅಷ್ಟೇ. ಅಂದ್ರೆ ಹೋಗ್ತೀನಿ ಬಿಡಿ ಯಜಮಾನ್ರೆ. ಶಾರದಾ ಮೇಡಮ್ ಮನೆಗೆ ಸ್ವಲ್ಪ ದೂರದಲ್ಲಿದ್ದು ಮೇಡಮ್ ಅವರ ಮನೆಗೆ ನೋಡ್ತಾ ಇರ್ತೀನಿ ಎಂದು ಹೇಳಿ ಕಿರಣ್ ಶಾಪಿಂದ ಹೊರಗೆ ಹೊರಟು ಶಾರದಾ ಅವರ ಮನೆಗೆ ಬರ್ತಾನೆ. ಗೋಡೆ ಪಕ್ಕ ನಿಂತ್ಕೊಂಡು ಶಾರದಾಳ ಮನೆ ಬಾಗಿಲನ ಹತ್ರ ನೋಡ್ತಾ ಇರ್ತಾನೆ. ಮನೆ ಬಾಗಿಲ ಮುಂದೆ ಶಾರದಾ ನಿಂತ್ಕೊಂಡು ಮನೆ ಮುಂದೆ ನಿಂತಿರುವ ಉದ್ದನೆಯ ಸೊಸೆ Anamika ದಿಗಿಲಿನ ಮುಖದಿಂದ ಕೂತ್ಕೊಂಡಿರುವುದು ನೋಡ್ತಾಳೆ. ನನ್ ಮಾತನ್ನ ಸೊಸೆ ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡ್ಕೊಂಡು ಹಾಗೆ ಇದೆ, ಅದಕ್ಕೆ ಹಾಗೆ ಒಂಟಿಯಾಗಿ ಕೂತ್ಕೊಂಡು ದುಃಖ ಪಡ್ತಾ ಇದ್ದಾಳೆ. ಈಗ ಹೋಗಿ ಏನೋ ಅಂತ ಹೇಳಿ ಸಮಾಧಾನಿಸ್ಬೇಕು, ನಗ್ತಾ ಇರೋ ಹಾಗೆ ನೋಡ್ಬೇಕು. ಮಗ ಬರುವವರೆಗೆ ಹೇಗಾದ್ರೂ ದಿಗಿಲಿನಿಂದ ದುಃಖದಿಂದ ಇದ್ರೆ ಅವನು ಮನಸ್ಸು ನೋವಾಗತ್ತೆ ಎಂದು Anamika ಳ ಹತ್ರ ಬರ್ತಾಳೆ. Anamika ಅತ್ತೆ ಶಾರದಳನ್ನು ನೋಡಿ ಮೌನವಾಗಿರುತ್ತಾಳೆ. ಏನ್ ಸೊಸೆ, ನನ್ನ ನೋಡಿ ಕೂಡ ಏನೋ ಮಾತಾಡ್ತಾ ಇಲ್ಲ ಯಾಕೆ? ಏನ್ ಮಾತಾಡಿದ್ರು ನೀವು ನನ್ನ ಉದ್ದನೆ ಕೂದಲಿನ ಹತ್ರಕ್ಕೆ ಮತ್ತೆ ಬರ್ತಿರಲ್ಲ ಅತ್ತೆ, ಅದಕ್ಕೆ ಏನೋ ಮಾತನಾಡದೇ ಇರೋದೇ ಒಳ್ಳೇದು ಅಂತ ನಿಮ್ಮನ್ನ ನೋಡಿ ಹಾಗೆ ಮೌನವಾಗಿದ್ದೀನಿ. ನಾನು ಹೇಳಿದ ಖರ್ಚಿನ ಬಗ್ಗೆ ನೀನು ಆಲೋಚಿಸಿದರೆ ಹೀಗೆ ದುಃಖ ಪಡಲ್ಲ ಸೊಸೆ. ಅತ್ತೆ, ನಾನು ಬೇಕು ಅಂತ ಖರ್ಚು ಮಾಡ್ತಾ ಇಲ್ವಲ್ಲ, ಯಾರಿಗೂ ಇಲ್ಲದ ಉದ್ದನೆಯ ಕೂದಲು ಆ ದೇವ್ರು ನನಗೆ ಕೊಟ್ಟಿದ್ದಾನೆ, ಏನ್ ಮಾಡು ಅಂತ ಹೇಳ್ತೀರಾ? ದೇವ್ರು ಕೊಟ್ಟ ಜುಟ್ಟು ಅಲ್ವಾ ಸೊಸೆ, ಕಾಪಾಡ್ಕೋಬೇಕು. ನಾವು ಮಾಡೋದೇನಿದೆ ಹೇಳು, ನೀನು ಆಲೋಚನೆ ಮಾಡು ಸೊಸೆ. ನೀನು ದಿನವೂ ತಲೆ ಸ್ನಾನ ಮಾಡೋದ್ರಿಂದ ದಿನಕ್ಕೂ 1 ಲೀಟರ್ ಶಾಂಪು ಬಾಟ್ಲಿ ಆಗಿ ಹೋಗುತ್ತಾ ಇಲ್ವಾ? ಆಗಿ ಹೋಗುತ್ತೆ ಅತ್ತೆ. ನೀನು ಉಪಯೋಗಿಸುವ ಲೀಟರ್ ಬಾಟ್ಲಿ ಶಾಂಪು ರೇಟು ಎಷ್ಟು ಅಂತ ಗೊತ್ತಾ? ಒಂದು ತಿಂಗಳೆಲ್ಲ ಸೇರಿದ್ರೆ ಎಷ್ಟಾಗುತ್ತೆ ಅಂತ ನಿಂಗ್ ಗೊತ್ತಲ್ವಾ? ಎಲ್ಲ ಗೊತ್ತು ಅತ್ತೆ. ಒಂದು ಶಾಂಪುಗೆ ಅಷ್ಟಾಗುತ್ತಲ್ಲ, ಮತ್ತೆ ನೀನು ಆಯಿಲ್ ಹಾಕ್ತೆ, ಅದು ದಿನವೂ ಇಡಲ್ವಲ್ಲ ಅತ್ತೆ. 2-3 ದಿನಕ್ಕೊಂದ್ಸಲ ಹಾಕೋತೀನಿ. ನೀನು 2 ದಿನಕ್ಕೆ ಇಟ್ಕೊಂಡ್ರು 3 ದಿನಕ್ಕೆ ಇಟ್ಕೊಂಡ್ರು ಹೇಗಾದ್ರೂ ಸರಿ ಹೇರ್ಗೆ ಆಯಿಲ್ ಉಪಯೋಗಿಸ್ತೀಯಲ್ಲ, ಉಪಯೋಗಿಸ್ತಾ ಇದ್ರೆ ಚೆನ್ನಾಗಿರಲ್ವಲ್ಲ ಅತ್ತೆ. ಅದಕ್ಕೆಷ್ಟು ಖರ್ಚಾಗುತ್ತೆ ಅಂತ ಕೌಂಟ್ ಮಾಡು ಸೊಸೆ. ಅತ್ತೆ, ನನ್ನನ್ನ ಒಂಟಿಯಾಗಿ ಸ್ವಲ್ಪ ಹೊತ್ತು ಬಿಡಿ, ನನಗ್ ಪ್ರಶಾಂತತೆ ಬೇಕು. ಸರಿ ಕಣೆ ಸೊಸೆ, ನಾನು ಕಿರಾಣ ಶಾಪ್ಗೆ ಹೋಗಿ ಈ ತಿಂಗಳಿಗೆ ಸರಿಯಾದ ಸಾಮಾನ್ ತಗೊಂಡ್ಬರ್ತೀನಿ. ಹಾಗೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಅದನ್ನು ಕೇಳಿ ಕಿರಣ್ ಅಲ್ಲಿಂದ ಓಟ ಕೇಳುತ್ತಾನೆ. ಧರ್ಮಯ್ಯನಿಗೆ ವಿಷಯ ಹೇಳುತ್ತಾನೆ. ಧರ್ಮಯ್ಯ ಆನಂದ ಪಡುತ್ತಾನೆ. ಇಷ್ಟರಲ್ಲಿ ಶಾರದಾ ಕಿರಾಣ ಶಾಪ್ಗೆ ಬಂದೇ ಬರ್ತಾಳೆ. ಧರ್ಮಯ್ಯ ಸಂತೋಷದಿಂದ ನಮಸ್ಕರಿಸಿ, ಬನ್ನಿ ಮೇಡಮ್ ಬನ್ನಿ, ಕೂತ್ಕೊಳ್ಳಿ. ರೇ ಕಿರಣ್, ಶಾರದಾ ಮೇಡಮ್ಗೆ ಒಂದು ಚಿಕ್ಕ ಕೂಲ್ ಡ್ರಿಂಕ್ಸ್ ತಗೊಂಬಾ, ದುಡ್ಡು ಮಾತ್ರ ತಗೋಬೇಡ ಎಂದು ವಿನಯದಿಂದ ಹೇಳುತ್ತಾನೆ. ಈ ಮರ್ಯಾದೆ ನನ್ನ ನೋಡಿ ಕೊಡ್ತಾ ಇಲ್ಲ ಅಂತ, ನಾನು ತಗೊಂಡ್ ಹೋಗ್ತಾ ಇರುವ ಹೇರ್ ಆಯಿಲ್ ಶಾಂಪೂ ನೋಡಿ ಕೊಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು ಧರ್ಮಯ್ಯನವ್ರೇ. ಹಾಗ ಅನ್ಕೋಬೇಡ ತಾಯಿ, ನಿಮಗೆ ಕೊಡುವ ಮರ್ಯಾದೆ ನಿಮಗೆ, ನೀವು ತಗೊಂಡ್ ಹೋಗ್ತಾ ಇರೋ ಸಾಮಾನಿಗಲ್ಲ. ಇದಕ್ಕೂ ಮೊದ್ಲು ನಾನು ತಿಂಗಳಿಗೆ ಬೇಕಾದ ಸಾಮಾನು ತಗೊಂಡ್ ಹೋಗ್ತಾ ಇದ್ನಲ್ಲ ಧರ್ಮಯ್ಯನವ್ರೇ, ಆಗ ಯಾವತ್ತೂ ಕೂಡ ಇಷ್ಟೆಲ್ಲ ಮರ್ಯಾದೆ ಪೂರ್ವಕವಾಗಿ ಕೈ ಮುಗಿದಿದ್ದೇ ಇಲ್ಲ. ಕೂತ್ಕೋ ಅಂತ ಆಗ್ಲಿ ಹೀಗೆ ಚಿಕ್ಕ 20 ರೂಪಾಯಿ ಕೂಲ್ ಡ್ರಿಂಕ್ಸ್ ಆರು ಕೊಡು ಅಂತ ಹೇಳಿಲ್ವಲ್ಲ.
ಅಯ್ಯೋ, ಈಗ ಅದೆಲ್ಲ ಏನಕ್ಕೆ ಮೇಡಮ್? ನೀವು ಈ ದಿನ ಬರ್ತೀರಾ ಅಂತ ನಿಮಗೆ ಬೇಕಾದ 30 ಲೀಟರ್ ಶಾಂಪು ಬಾಟಲ್ಲು, 20 ಕೋಕೋನಟ್ ಹೇರ್ ಬಾಟಲ್ಲು ಸಿದ್ಧ ಮಾಡಿಟ್ಟಿದ್ದೀನಿ. ದುಡ್ಡು ಕಟ್ಟಿದ್ರೆ ನಮ್ಮವನು ಗಾಡಿ ಮೇಲೆ ನಿಮ್ಮನ್ನ ಉಚಿತವಾಗಿ ಬಿಟ್ಟು ಬರೋದೇ ಅಲ್ಲ, ಈ ಸಾಮಾನೆಲ್ಲ ಮನೆಯಲ್ಲಿ ಇಟ್ಟು ಬರ್ತಾನೆ. ಸೊಸೆ ಆನಂದ ಮಗಂಗೆ ಮುಖ್ಯ, ಮಗನ ಸಂತೋಷ ತಾಯಿಗೆ ಮುಖ್ಯ ಎಂದು ಹೇಳಿ 20,000 ರೂಪಾಯಿ ಕೊಡುತ್ತಾಳೆ. ಮೇಡಮ್, ಬರೋ ತಿಂಗಳು ಕೂಡ ಬನ್ನಿ ಮೇಡಮ್, ಆಗ ಸ್ವಲ್ಪ ಕಡಿಮೆ ಮಾಡ್ತೀನಿ. ಇಲ್ಲಲ್ಲದೆ ಇನ್ನೆಲ್ಲಿಗೆ ಹೋಗ್ತೀನಿ ಧರ್ಮಯ್ಯನವರೇ? ಹುಡುಗನ ಹತ್ರ ಸಾಮಾನ್ ಕೊಟ್ಟು ಮನೆಗೆ ಕಳ್ಸಿ. ಮನೇಲಿ ಸೊಸೆ Anamika ಇರ್ತಾಳೆ, ನಾನು ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತರಕಾರಿ ತಗೊಂಡ್ಬರ್ತೀನಿ ಎಂದು ಹೋಗುತ್ತಾಳೆ ಶಾರದಾ. ಶಾಂಪೂ ಡಬ್ಬಗಳನ್ನು, ಆಯಿಲ್ ಡಬ್ಬಗಳನ್ನು ಸ್ಕೂಟಿ ಮೇಲೆ ಇಟ್ಕೊಂಡು ಕಿರಣ್ ಶಾರದಾ ಅವರ ಮನೆಗೆ ಬಂದು ಅನಾಮಿಕಳಿಗೆ ಕೊಡ್ತಾನೆ. ಇನ್ನು ಒಂದು ದಿನ ಶಾರದಾ ದೀರ್ಘವಾಗಿ ಆಲೋಚನೆ ಮಾಡುತ್ತಾ ಇರುವಾಗ ಅವಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಏನೇ ಏನು ಅಷ್ಟು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದೀಯಾ? ಸೊಸೆಯ ಉದ್ದನೆಯ ಜಡೆಗಾಗಿ ಪ್ರತಿ ತಿಂಗಳು ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಲ್ಲ, ಸೊಸೆ ಕೂದಲು ಎಷ್ಟು ಉದ್ದವಾಗಿದೆಯೋ ಎಷ್ಟು ಸ್ಟ್ರಾಂಗ್ ಆಗಿದೆಯೋ ನೋಡ್ಬೇಕು ಅನಿಸ್ತಾ ಇದೆ ರೀ. ಅದು ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಐಡಿಯಾ ಇದ್ರೆ ಹೇಳ್ಬೋದಲ್ಲ. ಅಂತಹ ತಲೆ ಕೆಟ್ಟ ಆಲೋಚನೆ ನಿನ್ ತಲೆಲಿದೆ ಶಾರದಾ, ನನ್ ತಲೆಲಿ ಬರಲ್ಲ. ನಿಜಕ್ಕೂ ಸೊಸೆ ಕೂದಲನ್ನ ಪರೀಕ್ಷಿಸೋದಂದ್ರೆ ಏನು? ಸೊಸೆ ಈ ಮಾತು ಕೇಳಿದ್ರೆ ಎಷ್ಟು ದುಃಖ ಪಡ್ತಾಳೆ ಎಂದು ಅನ್ನುತ್ತಾ ಇರುವಾಗ ಉದ್ದನೆ ಕೂದಲಿಂದ Anamika ಅವಳ ಹತ್ರಕ್ಕೆ ಬರ್ತಾಳೆ. ಅತ್ತೆ ಹೇಳಿದ್ದು ನಾನ್ ಕೇಳ್ದೆ ಮಾವಯ್ಯ. ಅದಲ್ಲ ಸೊಸೆ, ನಿಮ್ಮತ್ತೆ ಏನೋ ತಮಾಷೆಯಾಗಿ ಆಗಿ ಮಾತಾಡದ್ಲು. ತಮಾಷೆಯಾಗಿ ಅಲ್ಲ ಸೊಸೆ, ನಿಜವಾಗಿ ಅಂದೆ. ಈಗ ನಿನ್ನ ಹತ್ರ ಕೂಡ ಅಂತ ಇದ್ದೀನಿ, ನಿನ್ನ ಉದ್ದನೆಯ ಕೂದಲು ಎಷ್ಟು ಉದ್ದವಾಗಿರುತ್ತೋ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ನೋಡ್ಬೇಕು ಅಂತ ನನ್ಗೆ ಯಾವಾಗಿಂದನೋ ಇದೆ ಸೊಸೆ. ಅದ್ರಲ್ಲೇನಿದೆ ಅತ್ತೆ, ಬನ್ನಿ ತೋರಿಸ್ತೀನಿ ಎಂದು ಹೇಳಿ ಹೊರಗಿರುವ ಮರದ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಹಿಂದೆ ಶಾರದಾ ಪ್ರಸಾದ್ ಕೂಡ ಬರ್ತಾರೆ. Anamika ಮರಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಕುರ್ಚಿ ಹಾಕಿಕೊಂಡು ಕೂತ್ಕೋತಾಳೆ. ಅತ್ತೆ, ನಾನು ಇಲ್ಲೇ ಕೂತ್ಕೋತೀನಿ, ನನ್ನ ಉದ್ದನೆಯ ಕೂದಲು ಆ ಮರದವರೆಗೂ ಬರುತ್ತೆ. ಆ ಮರಕ್ಕೆ ದಂಡೆಯಾಗಿ ಗಟ್ಟಿಯಾಗಿ ಕಟ್ಟಿ ವಾಷಿಂಗ್ ಮಿಷನ್ ನಲ್ಲಿರುವ ಬಟ್ಟೆ ತಗೊಂಡು ಆರಿಸಿ, ಆಗ ನಿಮಗೆ ನನ್ನ ಉದ್ದನೆಯ ಕೂದಲು ಎಷ್ಟು ಉದ್ದವಾಗಿದೆ ಅಂತ ತಿಳಿಯುತ್ತೆ, ಎಷ್ಟು ಗಟ್ಟಿಯಾಗಿದೆ ಅಂತ ಕೂಡ ಅರ್ಥವಾಗುತ್ತೆ. ಏನಂತೀರ ಮಾವಯ್ಯ? ನಿನ್ನ ಆಲೋಚನೆ ಚೆನ್ನಾಗಿದೆ ಸೊಸೆ, ಇಲ್ಲ ಅಂದ್ರೆ ಕೂದ್ಲು ಮರಕ್ಕೆ ಕಟ್ತಾ ಇದ್ರೆ ನೋವಾಗುತ್ತೇನೋ ಅಲ್ಲೋ ತಾಯಿ. ಇಂತಹ ಕೆಲ್ಸ ಬೇಡ ಕಣಮ್ಮ, ಮತ್ತೆ ಮಗಂಗೆ ವಿಷಯ ತಿಳಿದ್ರೆ ದುಃಖ ಪಡ್ತಾನೆ. ಏನಾಗಲ್ಲ ಮಾವಯ್ಯ, ನಾನು ಅವ್ರಿಗೆ ಹೇಳೋದಿಲ್ವಲ್ಲ, ನೀವು ಕೂಡ ಹೇಳ್ಬೇಡಿ. ಅತೆ, ನೀವು ನನ್ನ ಉದ್ದನೆ ಕೂದ್ಲನ್ನ ಆ ಮರಕ್ಕೆ ಕಟ್ಬಿಡಿ, ಬಟ್ಟೆ ಕೂಡ ಆರಿಸ್ಬಿಡಿ. ಸರಿ ಕಣೆ ಸೊಸೆ ಎಂದು Anamika ನೋಡುತ್ತಾ ಇರುವಾಗಲೇ ಉದ್ದನೆಯ ಕೂದಲನ್ನು ಮರದ ಹತ್ತಿರಕ್ಕೆ ಹೋಗಿ ಕಟ್ಟುತ್ತಾಳೆ ಶಾರದಾ. ನಂತರ ಒದ್ದೆ ಬಟ್ಟೆಯನ್ನು ತಂದು ಹಾಕುತ್ತಾಳೆ. ಸೊಸೆಯ ಉದ್ದನೆ ಕೂದಲು ಬಹಳ ಸ್ಟ್ರಾಂಗ್ ಆಗಿರುತ್ತೆ, ಅವಳಿಗೆ ಏನೂ ಆಗದೇ ಇರುತ್ತೆ. ಪ್ರತಿ ದಿನವೂ ಹಾಗೆ ತನ್ನ ಸೊಸೆಯ ಉದ್ದನೆ ಕೂದಲನ್ನು ಉಪಯೋಗಿಸುತ್ತಾ ಇದ್ದದ್ದಕ್ಕೆ ಶಾರದಾ ಕೂಡ ಸಂತೋಷ ಪಡುತ್ತಾಳೆ. ಈ ವಿಧದಿಂದ ತನ್ನ ಉದ್ದನೆಯ ಕೂದಲಿಗೆ Anamika ಎಷ್ಟು ಖರ್ಚು ಮಾಡುತ್ತಾಳೋ ಒಂದು ಕಡೆ ದುಃಖ ಪಡುತ್ತಲೇ, ಮತ್ತೊಂದು ಕಡೆ ತನ್ನ ಸೊಸೆಯ ಕೂದಲು ಎಷ್ಟು ಸ್ಟ್ರಾಂಗ್ ಆಗಿದೆಯೋ ಎಂದು ತಿಳಿದುಕೊಂಡು ಆನಂದ ಪಡುತ್ತಾ ಸುತ್ತಮುತ್ತಲಿನವರಿಗೆ ತನ್ನ ಸೊಸೆಯ ಕೂದಲಿನ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳುತ್ತಾ ಸಂತೋಷ ಪಡುತ್ತಾ ಇರುತ್ತಾಳೆ ಶಾರದಾ. ಅಷ್ಟೇ ಅಲ್ಲ, ಇದಕ್ಕೂ ಮೊದಲಿನ ಹಾಗೆ ಇನ್ನು ಯಾವತ್ತೂ ಶಾರದಾ ಸೊಸೆ ಎಷ್ಟು ಖರ್ಚು ಮಾಡ್ತಾ ಇದ್ದಾಳೆ ಅಂತ ಸೊಸೆ ಹತ್ರ ಆಗ್ಲಿ ಮಗನ ಹತ್ರ ಆಗ್ಲಿ ಹೇಳುವುದು ನಿಲ್ಲಿಸುತ್ತಾಳೆ. ಸಂತೋಷದಿಂದ ಮಗ ಸೊಸೆ ಜೊತೆ ಜೀವಿಸುತ್ತಾಳೆ.